ಹಲೋ ಮೈತ್ರ ಬಾಳ ಮೈತ್ರ ಹಾಕಿ ಬಂದ ಯಾರತ್ತ?
ಲೋ ಮೈತ್ರ ಸಂಗಣ್ಣ, ಆ ಹುಡುಗಿ ಬಂದು ಗಂಗಾ ನೋಡು.
ಹಾ. ಮೈತ್ರ ಲಗಡ ಗಂಗಾಳ.
ಹಾ, ಮೈತ್ರ.
ಮೈತ್ರ ಲಗಡ ಗಂಗಾಳ ಬಾಳ್ ಚಲೋ ಆತ.
ಹಾ.
ಮೈತ್ರ ಬಂದ್ರೆ ಹೇಳ್ತೀನಿ ಕೇಳ.
ಮೈತ್ರ.
ಆಯ್ ಮನೆ ಕಡೆ ಇಲ್ಲ ಬರ ನನ್ನ ದಾಸ, ಸಾಯ್ತನ ಉಪವಾಸ. ಏ ಮನೆ ಕಡೆ ಇಲ್ಲ ಗೆಳೆಯ ನನ್ನ ದಾಸ, ಸಾಯ್ತನ ಉಪವಾಸ. ಹುಡುಗಿ ಮೇಲ ಆಗೈತೆ ಮನಸ, ಹುಡುಗಿ ಮೇಲ ಆಗೈತೆ ಮನಸ. ಏ ಮನೆ ಕಡೆ ಇಲ್ಲ. ಏ ಏ ಚಾಚು ಮಾಡಿ ವರ್ಷ ಅಕ್ಕಿ ಮನಸ ಆಗತಲ ಕೈವಾಸ. ಏ ಶಾಸ್ ಮಾಡಿ ವರ್ಷ ಅಕ್ಕಿ ಮನಸ ಆಗತಲ ಕೈವಾಸ. ಹಿಂದಾಗದ ಖುಷಿ ಅತಯನ ಮನಸ, ಹಿಂದಾಗದ ಖುಷಿ ಅತಯನ ಮನಸಾನ. ಏ ರಾಮ ರಾಮ ತನ್ನ ಕೊಂಡದಾಗ ಅರವಿಲ್ಲ ಶಂಕರಗ. ಮರ ಮರ ಮರಗ ತನ್ನ ಮನದಾಗ ಅರವಿಲ್ಲ ಶಂಕರಗ. ಭರತ ಬೀಟಾನಪ್ಪ ಭೂಮಿ ಮ್ಯಾಲ, ಭರತ ಬೀಟಾನಪ್ಪ ಭೂಮಿ ಮ್ಯಾಲ. ಏ ರಾತ್ರಿಯಲ್ಲಿ ಬೀಳತ್ತಾವ ಹುಡುಗಿ ಕಣಸ, ಜೀವದಾಗಿಲ್ಲ ಸೊಗಸ. ಏ ರಾತ್ರಿಯಲ್ಲಿ ಬೀಳತ್ತಾವ ಗಂಗಿ ಕಣಸ, ಜೀವದಾಗಿಲ್ಲ ಸೊಗಸ. ಹುಡುಗಿ ಆಗಿತ್ತು ಆಕಾಶ. ಏ ಗಂಡ ಮೆಟ್ಟ ಗದಗಿನ ಸಾಪುರ ಬಸವನ ದೇವರ. ಏ ಗಂಡ ಮೆಟ್ಟ ಗದಗಿನ ಸಾಪುರ ಬಸವನ ದೇವರ, ಅವನಿಗೆ ಮಾಡುವ ನಮಸ್ಕಾರ. ಏ ಹಲೋ ಮೈತ್ರ ಬಾಳಣ್ಣ, ಮೈತ್ರ ಲಗ್ನರ ಗಂಗಾ ಅಂದ್ರೆ ಬಹಳ ಚಲೋ ಆತ.
ಹಾ ಹಾ ಹಾ
ಮೈತ್ರ ರಾತ್ರಿಗಲಿ ಬೀಳ್ತಾವ ಗಂಗನ ಕನಸ.
ಹಾ
ಮೈತ್ರ ಜೀವದಾಗ ಒಟ್ಟ ಸೊಗಸಿಲ್ಲ.
ಹಾ ನಂಗೆ ಏನ್ ಮಾಡಪ್ಪ?
ಹಾ ಮೈತ್ರ ಈಗ ಸದ್ಯ ಶಾಸ ಮಾಡಿ ಮೈತ್ರಾಕಿ ಮನಸ್ಸು ಹೊಡಿಸಿ ಮೈತ್ರ ನನ್ನ ರಂಗಮಂಚಕ ಜರಕರ ಬಾತ್ ಹೇಳಿದ್ರ ಮೈತ್ರ ನನಗ ನಿನಗ ಬಡ್ಡಿ ಬಡ್ಡಿ ದೋಸ್ತ್ ನೋಡು.
ಹಾ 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 ಹಲೋ ಮೈತ್ರ ಸಂಗಡ, ಈ ಕೆಲಸ ಮಾಡಿದ್ರೆ ನನ್ನ ಕೈಲಿ ಆಗೋಲ್ಲಪ್ಪ.
ಹಾ ಹಲೋ ಮೈತ್ರ ಬಾಳಣ್ಣ.
ಹಲೋ ಮೈತ್ರ, ಮುಂದೆ ಹೇಳ್ತಾನೆ ಕೇಳ.
ಹೇಳ.
ಹಲೋ ಮೈತ್ರ ಸಂಗಣ್ಣ, ನಾ ಇಲ್ಲ ಬಡಬಳ ಮೈತ್ರ ಈ ಕೆಲಸ ಬಂದು ಕುಂಟಲ್ ತನಕದಿ ಮೈತ್ರ ನನ್ನ ಕೈಲೇ ನೀವು ನೋಡು.
ಹಾ ಹಾ ಮೈತ್ರ ಈ ಕೆಲಸ ಬಂದು ಕೊಟ್ಟಿರ್ತಾನ ಬೇಡ.
ಹಾ ಹಾ
ಮೈತ್ರ ಬಾಳ ಈಗ ಸದ್ಯ ಈ ಕೆಲಸ ಬಂದು ಎಷ್ಟು ಮಂದಿ ಜಗಳಾಡ್ಸಿ ಹಾಕತ್ತಾರ.
ಮೈತ್ರ ಹೆಂಗ್ ಹೇಳ್ತಾರೋ ಹೆಂಗ?
ಹಾ ಈ ಕೆಲಸ ಸಿಕ್ಕೋತೋಡ್ ಸಿಗಕ್ಕಿಲ್ಲ.
ಹಾ
ಮೈತ್ರ ಈಗ ಸದ್ಯ ಚಿಕ್ಕೋಡಿ ಕೋರ್ಟ್ನಾಗ ವಕೀಲ್ತನ ಮಾಡಿದಂತ ಕೆಲಸ ಇದ.
ಹಾ
ಮೈತ್ರ ಕೊಟ್ಟಂತ ನನಕ್ ಹೋಗ್ಬೇಡ.
ಹಾ
ಮೈತ್ರ ಈ ಕೆಲಸ ನೀ ಮಾಡಿ ಕೊಡ್ಬೇಕು.
ಮೈತ್ರ ಇದನ್ನ ಹುಡ್ತೈತೆ ಅಂದಂಗಲ್ಲ,
ಮೈತ್ರ ಏನ್ ಬೇಕಾದ್ ಹುಡ್ತೈತೆ ಹೊಡ್ತೈತೆ.
ಹುಡ್ತೈತಲ್ಲ ಮೈತ್ರ ನಾ ಹೋಗಿ ಬರ್ತಾನ. ಮೈತ್ರ ಇನ್ನೂ ಏನ್ ಗುರ್ತನ ಹೇಳುತ್ತಾನ ಅದು ಹೇಳ.
ಮೈತ್ರ ಹೇಳಲ್ಲ, ಮೈತ್ರ ಆಯ್ತು ಕಣ. ಆ
ಹೋಗಕ್ಕೆ ಮನೆಯನ್ನ ಮತ್ತಾಕ ಹೋಗಕ್ಕೆ ಮನೆ ಮುಂದ ಅಕ್ಕಿ ಬಾಗಿಲ ಮುಂದ ತುನ ಹಿಡಿಯೋ ಗಿಡತಂಗಿಂದ. ಅಕ್ಕಿ ಬಾಗಿಲ ಮುಂದ ತುನ ಹಿಡಿಯೋ ಗಿಡತಂಗಿಂದ. ಬೆಂಕಿಯನ್ನ ಮಾಡ ಮನೆಯಿಂದ ಮತ್ತಾಕ ಹೋಗಕ್ಕೆ ಮನೆಯಿಂದ ಅಕ್ಕಿ ಬಾಗಿಲ ಮುಂದ ತುನ ಹಿಡಿಯೋ ಗಿಡತಂಗಿಂದ.
ಮಾತಿಂದ ತಗಿ ಮಾತಿಂದ ಕಲಿಲೆ ಚಲನಾಂದ ಊರಾಗ ಹಿತನ ಚಲನಾಂದ ಕಲಿಲೆ ಚಲನಾಂದ ಊರಾಗ ಹಿತನ ಚಲನಾಂದ. ಲವನ ಮಾಡಿ ಹೋದಪ್ಪ ಬೆಂಕಿದ, ಲವನ ಮಾಡಿ ಹೋದಪ್ಪ ಬೆಂಕಿದ, ಬರತಲ ಒಳಗಿಂದ ಗಾಯನ ಕುಡಪ್ಪನೆಲ್ಲ ಹಿಡಂದ, ಬರತಲ ಒಳಗಿಂದ ಗಾಯನ ಕುಡಪ್ಪನೆಲ್ಲ ಹಿಡದ. ಬರತಲ ಒಳಗಿಂದ ಗಬ್ಬನ ಕುಂಡಪ್ಪನೆಲ್ಲ ಹಿಡದ. ಆ ಮೈತ್ರ ಈ ಕಡೆ ದಾರಿ ಹೋಗುತ್ನಾಗ ಮೈತ್ರ ಒಂದ್ ಎಂಕೆಲ್ ಹರ್ಕೋದ.
ಹಾ ಹಾ ಹೌದು.
ಮೈತ್ರ ಅಂದ್ರ ಬತ್ತಿ ಕಟ್ಕೋತ ಹೋಗೋದ.
ಹಾ
ಮೈತ್ರ ಆಕಿ ಮನೆಗ್ ಹೋಗೋದಕ್ಕ ಬತ್ತಿ ಕಟ್ಟೋದು ಮುಗಿದಕ್ಕ ಮೈತ್ರ ಮನೆ ಬಾಗಿಲ್ ಮುಂದೆ ಹೋಗೋದ.
ಹೌದು. ಹಾ ಹಾ
ಮೈತ್ರ ಆಕಿನ ಕಡದ ಕರ್ಕೊಂಡು ಒಳಗಿಂದ ಬರ್ತಾಳ.
ಹಾ ಹಾ
ಒಳಗಿಂದ ಬಂದು ಯಾಕೆ ಬಂದೆ ಅಂತ ಕೇಳ್ತಾಳ.
ಹಾ
ಮೈತ್ರ ಒಳಗಿಂದ ಬಂದು ಕೂಡ ಯಾಕೆ ಬಂದೆ ಅಂತ ಕೇಳ್ಕೊಂಡು ಏನ್ ಹೇಳ್ಬೇಕ?
ಏನ್ ಹೇಳೋದು ಮೈತ್ರ?
ನೋಡುವ, ಅಲ್ಲಿಂದ ಬತ್ತಿ ಕಟ್ಕೋತ ತಕ್ಕ ಬಂದನ, ನನಗ ತಂಬಾಕೆಲ್ಲ ಆಗೈತಿ, ತಂಬಾಕು ಕೊಡ್ಬೇಕಂತ ಅನ್ನೋದ.
ಹಾ ಹಾ ಹಾ
ಮೈತ್ರ ಆಕಿ ತಂಬಾಕು ಎಲ್ಲಿ ಕೊಡ್ಬೇಕ?
ಎಲ್ಲಿಟ್ಟ ಮೈತ್ರ?
ಮ್ಯಾಲ ಮೇಲಾಟ ಮೇಲೆ ಐತೆ.
ಹೋ ಹೋ.
ಮೈತ್ರ ತಂಬಾಕು ತಗೊಳಕ ಮೇಲಾಟ ಮೇಲೆ ಹತ್ತಾಳ.
ಹಾ
ಮೈತ್ರ ಬಡ್ಡ್ಯಾಗ ನಿಚ್ಚರಿಕೆ ಹಸ್ತಾಳ, ಮ್ಯಾಲ ಹತ್ತಾಳ, ಬಡ್ಡ್ಯಾ ನಿಚ್ಚರಿಕೆ ತೆಗೆದು ಮೈತ್ರ ಬಡ್ಡ್ಯಾ ನಿಚ್ಚರಿಕೆ ತೆಗೆದು ಹಚ್ಚಂತ ಹೇಳ್ತಾಳ.
ಹಾ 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 ಹಾ
ಹಚ್ಚಂತ ಹೇಳ್ತಾನೆ. ಏನ್ ಹೇಳ್ದ? ನನ್ನೊಂದು ಮಾತೈತೆ, ಅದನ್ನ ಕೇಳ್ತಾನ ಅಂದ್ರೆ ಸದ್ಯ ನಿಚ್ಚರಿಕೆ ಹಸ್ತನ, ಕೇಳಿದ್ರ ಜನಕ ಹಚ್ಚದಲ್ಲ ಅಂತ ಹೇಳ್ದ.
ಹಾ ಹಾ
ಮೈತ್ರ ಈಗ ಸದ್ಯ ಹಾಕಿ ಆ ತಂದು ಕೇಳ್ತಾ ಮೈತ್ರ ಹೋಗಿ ಬರುವಂತಾಳ.
ಮೈತ್ರ ನಾವು ಮೈತ್ರ ಇದು ಮತ್ತೆ ಏನಿದ್ರೆ ಹೇಳುವಂತ
ಏ
ಮೈತ್ರ ಮುಂದೆ ಹೇಳ್ತೀನಿ ಕೇಳ.
ಮೈತ್ರ ಚೆನ್ನಾಗಿ.
ಪುನಃ ಗುರ್ತ.
ಏನಾಗ್ತದೆ
ಏ
ಎಲ್ಲ ಮೈತ್ರ ವಾಹನ ಮೈತ್ರ ಇಟ್ಟು ಮಾಡಿ ಮೈತ್ರ ನೀರು ಹೋಗಿ ಬರುವಂತಾಳ.
ಹಾ ಹಾ ಮೈತ್ರ ನಾವು ಬರ್ತೀನಿ ಯಾರು ಸತ್ಯ ಅದು.
ಹತ್ ತಂಗಿ ಗಂಗಾ ಅಡಿಗೆ ನಮ್ಮ ಮನೆಯಾಗ, ಅವು ಗಂಗಾ ಅಡಿಗೆ ನಮ್ಮ ಮನೆಯಾಗ, ಬರುವ ಬಂದ ಬಳತ ತವರಾಗ. ಹೇ ತಂಗಿ ಗಂಗಾ ಅಡಿಗೆ ನಮ್ಮ ಮನೆಯಾಗ, ಅವು ಗಂಗಾ ಅಡಿಗೆ ನಮ್ಮ ಮನೆಯಾಗ, ಬರುವ ಬಂದ ಬಳತ ತವರಾಗ.